ಈ ಸೋಷಿಯಲ್ ಮೀಡಿಯಾಗಳು ಬಂದು ಮನುಷ್ಯರ ಮನುಷ್ಯರ ಇರುವಂತಹ ಸೇತುವೆಯನ್ನು, ಕೊಂಡಿಗಳನ್ನು ಕ್ಷೀಣ ಮಾಡ್ತಾ ಇದೆ. ಇನ್ನೊಬ್ಬರ ಕಷ್ಟಗಳನ್ನು ನಾವು ನಮ್ಮ ಉದ್ಧಾರಕ್ಕಾಗಿ ಉಪಯೋಗಿಸ್ಕೊಳ್ಳೋಕೆ ಹೋಗಬಾರ್ದು. ದುರ್ಯೋಧನ ಬಂದು ಹೇಳ್ತಾನೆ, ಕೃಷ್ಣ ನನಗನ್ಸುತ್ತೆ ಪ್ರಪಂಚದಲ್ಲಿರೋರೆಲ್ಲ ಕೆಟ್ಟವರೇ ಅಂತ ಹೇಳ್ತಾರೆ. ಆದರೆ ಧರ್ಮರಾಯ ಬಂದು ಹೇಳ್ತಾನೆ, ಕೃಷ್ಣ ನನಗೆ ಯಾರೂ ಕೂಡ ಕೆಟ್ಟವ್ರು ಕಾಣಲಿಲ್ಲ.
ಆರ್ಟ್ ಆಫ್ ಗಿವಿಂಗ್ನ 12ನೇ ವರ್ಷದ ವಾರ್ಷಿಕೋತ್ಸವವು ಜಗತ್ತಿನ ಎಲ್ಲೆಡೆ ಸಾವಿರಾರು ಕೇಂದ್ರಗಳಲ್ಲಿ ಮೇ 17, 2025 ರಂದು ಜರುಗಿತು. ಅಂತ ಒಂದು ಕಾರ್ಯಕ್ರಮವು ಬೆಂಗಳೂರಿನ ಗಾಂಧಿಭವನದಲ್ಲಿ ಕೂಡ ವಿಜೃಂಭಣೆಯಿಂದ ನಡೆಯಿತು. ದಕ್ಷ IAS ಅಧಿಕಾರಿಯಾದ Dr. ಎಂ.ವಿ. ವೆಂಕಟೇಶ್ ರವರು ಗೌರವ ಅತಿಥಿಯಾಗಿ ಭಾಗವಹಿಸಿದ್ದರು. ಸಾಮಾಜಿಕ ಜಾಲತಾಣಗಳ ದುಷ್ಪರಿಣಾಮಗಳಿಂದ ಹಿಡಿದು ಆಧ್ಯಾತ್ಮಿಕ ವಿಚಾರಗಳವರೆಗೂ ಅವರ ಸ್ಫೂರ್ತಿದಾಯಕ ಮಾತುಗಳು ಸಾಗಿತು.
ಇದೊಂದು ಬಹಳ ಅರ್ಥಪೂರ್ಣವಾದಂತಹ, ವಿಶೇಷವಾದಂತಹ ಮತ್ತು ಅನುಕರಣೀಯವಾದಂತಹ ಕಾರ್ಯಕ್ರಮ ಅಂತಲೇ ಹೇಳಬೇಕಾಗಿರುತ್ತೆ. ಒಂದು ಮಾತಿದೆ, ಜಂತು ನಾರಿ ನರಜನ್ಮ ದುರ್ಲಭಂ ಅಂತ. ಅಂದರೆ ಈ ವಿಶ್ವದಲ್ಲಿರುವಂತಹ ಎಲ್ಲ ಸಕಲ ಜೀವರಾಶಿಗಳಲ್ಲಿ ಮನುಷ್ಯನೇ ವಿಶೇಷವಾದದ್ದು, ಶ್ರೇಷ್ಠವಾದದ್ದು ಮತ್ತು ಮಹತ್ವವಾದದ್ದು ಅಂತ. ಕೇವಲ ಮನುಷ್ಯನಾಗಿ ಈ ವಿಶೇಷತ್ವವನ್ನು ಪಡೆದಿಲ್ಲ, ಮನುಷ್ಯ ಮಹತ್ವವನ್ನು ಪಡೆದಿದ್ದು ಮಾನವೀಯತೆಯಿಂದ, ಮನುಷ್ಯತ್ವದಿಂದ. ಆ ಮನುಷ್ಯತ್ವ ಏನು ಅಂದರೆ ಪರೋಪಕಾರ, ಕರುಣೆ, ಶಾಂತಿ, ಪ್ರೀತಿ, ಇವೆಲ್ಲವನ್ನೂ ಕೂಡ ತಾನು ತಿಳಿದು ಪರರಿಗೂ ಕೂಡ ನೀಡಿ ಒಂದು ಉತ್ತಮವಾದಂತಹ ಸಮಾಜವನ್ನು ಕಟ್ಟುವಲ್ಲಿ ಸಶಕ್ತನಾಗಿದ್ದಾನೆ ಎಂಬುದರಿಂದನೇ ಈ ಮಾತನ್ನು ಹೇಳಿರೋದು. ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತವಾದಂತಹ ಸಂಸ್ಕೃತಿ ಇದೆ, ಪರಂಪರೆ ಇದೆ, ಎಲ್ಲವೂ ಕೂಡ ಮಹತ್ವದಾಗಿದೆ. ಬಹುಶಃ ನಾವು ಮಹಾಭಾರತದಿಂದನೂ ಕೂಡ ನೋಡ್ಕೊಂಡು ಬರ್ಬೋದು. ಕೃಷ್ಣ ಒಂದ್ಸಲ ಧರ್ಮರಾಯನಿಗೆ ಮತ್ತು ದುರ್ಯೋಧನಿಗೆ ಒಂದು ಮಾತು ಹೇಳ್ತಾನೆ, ಈ ಪ್ರಪಂಚದಲ್ಲಿ ಎಷ್ಟು ಜನ ಒಳ್ಳೆಯವರಿದ್ದಾರೆ, ಎಷ್ಟು ಜನ ಕೆಟ್ಟವರಿದ್ದಾರೆ ಎಂಬುದನ್ನು ನೀವು ಪರ್ಯಟನವನ್ನು ಅಂದರೆ ಪ್ರಪಂಚವನ್ನು ಸುತ್ತಾಡ್ಕೊಂಡು ಬಂದು ನನಗೆ ತಿಳಿಸು ಅಂತ. ದುರ್ಯೋಧನ ಬಂದು ಹೇಳ್ತಾನೆ, ಕೃಷ್ಣ ನನಗನ್ಸುತ್ತೆ ಪ್ರಪಂಚದಲ್ಲಿರೋರೆಲ್ಲ ಕೆಟ್ಟವರೇ ಅಂತ ಹೇಳ್ತಾನೆ. ಆದರೆ ಧರ್ಮರಾಯ ಬಂದು ಹೇಳ್ತಾನೆ, ಕೃಷ್ಣ ನನಗೆ ಯಾರೂ ಕೂಡ ಕೆಟ್ಟವ್ರು ಕಾಣಲಿಲ್ಲ, ಎಲ್ಲರೂ ಕೂಡ ಒಳ್ಳೆಯವರಾಗಿ ಕಂಡ್ರು ಅಂತ. ಯಾಕಂದರೆ ಅವನಲ್ಲಿ ಅಂತರಂಗ ಶುದ್ಧಿ ಇದ್ದಿದ್ದರಿಂದ, ಒಳ್ಳೆತನ ಇದ್ದಿದ್ದರಿಂದ, ಪರರನ್ನು ಪ್ರೀತಿಸಿದ್ರಿಂದ ಅವರಿಗೆ ಇಡೀ ವಿಶ್ವ ಎಲ್ಲರೂ ಕೂಡ ಉತ್ತಮ ಮನುಷ್ಯರಾಗೇ ಕಂಡು ಬಂದರು. ಹಾಗೆ ನಮ್ಮ ಕರ್ನಾಟಕದ 12ನೇ ಶತಮಾನದಲ್ಲಿ ನಾವು ನೋಡಿದಾಗ ಬಸವಾದಿ ಶರಣರು ಪ್ರತಿಯೊಬ್ಬರನ್ನೂ ಕೂಡ ಪ್ರೀತಿಸಬೇಕು, ಒಂದು ಜಾತಿರಹಿತ ವರ್ಗರಹಿತ ಸಮಾಜವನ್ನು ನಿರ್ಮಾಣ ಮಾಡಿ ದಾಸೋಹಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾರೆ. ದಾಸೋಹ ಅಂದರೆ ಕೇವಲ ಉಚಿತವಾಗಿ ಊಟ ಕೊಡೋದಲ್ಲ, ತಾನು ಕಷ್ಟಪಟ್ಟು ಜ್ಞಾನವನ್ನು ಸಿರಿ ಸಂಪತ್ತನ್ನು ಏನು ಸಂಪಾದನೆ ಮಾಡ್ತೀವಿ ಅದನ್ನು ಯಾರಿಗೆ ಇಲ್ಲ ಅವರಿಗೆ ಹಂಚಿ ಅದರಲ್ಲಿ ಸಂತೋಷವನ್ನು ಪಡಬೇಕು ಎಂಬುದನ್ನು ಬಹಳ ಸರಳ ಭಾಷೆಯಲ್ಲಿ ಅವರು ನುಡಿದಂತೆ ನಡೆದು ಪ್ರತ್ಯಕ್ಷವಾಗಿ ತೋರಿಸ್ಕೊಡ್ತಾರೆ. ಇವನಾರವ ಇವನಾರವ ಎನ್ನದಿರೆಯ, ಇವ ನಮ್ಮವ ಅಂತಲೂ ಕೂಡ ಎಲ್ಲರನ್ನೂ ಕೂಡ ನೋಡಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗೆ 15ನೇ ಶತಮಾನದಲ್ಲಿ ದಾಸಶ್ರೇಷ್ಠರಾದ ಪುರಂದರದಾಸರು, ಕನಕದಾಸರು ಮನುಷ್ಯ ಜನ್ಮ ಶ್ರೇಷ್ಠವಾದದ್ದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ಪುರಂದರದಾಸ ಹೇಳಿದರೆ, ಕನಕದಾಸರು ನಾನು ಹೋದರೆ ಹೋದೇನು ಇಲ್ಲಿಗೆ ಸ್ವರ್ಗಕ್ಕೆ, ನಾನು ಅನ್ನುವಂತಹ ಈಗೋಯಿಸಮ್, ನಾನು ಅನ್ನುವಂತಹ ಸ್ವಾರ್ಥ, ನಾನು ಅನ್ನುವಂತಹ ಕ್ಷುದ್ರ ಮನಸ್ಸು ಹೋದರೆ ನಾನು ಸ್ವರ್ಗಕ್ಕೆ ಹೋಗುತ್ತೇನೆ ಎಂಬುದನ್ನು ಬಹಳ ಧ್ವನಿಪೂರ್ವಕವಾಗಿ ಮಾರ್ಮಿಕವಾಗಿ ಹೇಳ್ತಾರೆ. ಸೊ ಅಂತಹ ಮಹನೀಯರು ಹೇಳಿಕೊಟ್ಟಿದ್ದಂತಹ ವಿಚಾರಗಳು ನಮ್ಮ ಪರಂಪರೆಯಲ್ಲಿದೆ, ಸಂಸ್ಕೃತಿಯಲ್ಲಿದೆ. ಸೊ ಇಂದು ನಾವು 12ನೇ ವರ್ಷ ದಿನಾಚರಣೆ ಮಾಡ್ತಿರುವಂತಹ ಆರ್ಟ್ ಆಫ್ ಗಿವಿಂಗನ್ನು ಅಚ್ಯುತ ಸಾಮಂತ್ರವರು ಈ ದೆಸೆಯಲ್ಲಿ ನಡೆಸ್ಕೊಂಡು ಬರ್ತಾ ಇರೋದು ನಿಜವಾಗ್ಲೂ ಬಹಳ ಸಂತೋಷದಾಯಕ ವಿಷಯ ಮತ್ತು ಅದು ಅನುಕರಣೀಯ ವಿಷಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳೋದೇನು ಅಂದರೆ, ಈ 21ನೇ ಶತಮಾನದಲ್ಲಿ ಸ್ವಾರ್ಥದಿಂದ ಕೂಡಿದಂತಹ ಬದುಕು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈ ಸೋಷಿಯಲ್ ಮೀಡಿಯಾಗಳು ಬಂದು ಮನುಷ್ಯರ ಮನುಷ್ಯರ ಇರುವಂತಹ ಸೇತುವೆಯನ್ನು, ಕೊಂಡಿಗಳನ್ನು ಕ್ಷೀಣ ಮಾಡ್ತಾ ಇದೆ. ಸೊ ಈಗ ಬೇಕಾಗಿರೋದು ಎರಡು ರೀತಿಯಾದಂತಹ ಸಂವಾದಗಳು. ಒಂದು ಮನಸಂವಾದ ಆಗಬೇಕು, ಇನ್ನೊಂದು ಭೌತಿಕ ಸಂವಾದ ಆಗಬೇಕು. ಮನಸಂವಾದ ಅಂದರೆ ಮನಸ್ಸು ಮನಸ್ಸುಗಳ ನಡುವೆ ಶಾಂತಿ, ಪ್ರೀತಿ, ಕರುಣೆ ಎನ್ನುವುದು ನಿರಂತರ ನೀರಾಗಿ, ನದಿಯಾಗಿ ಹರಿಬೇಕಾಗಿರುತ್ತೆ. ಹಾಗೆ ಭೌತಿಕ ಸಂವಾದ ಅಂದರೆ ಯಾರೋ ಒಬ್ಬರು ಕಷ್ಟದಲ್ಲಿ ಇರ್ತಾರೆ, ಆರ್ಥಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಅಂಥವ್ರಿಗೆ ನಾವು ಸದಾ ಸಹಾಯ ಮಾಡಲು ಸಿದ್ಧರಾಗಿರ್ಬೇಕಾಗಿರುತ್ತೆ. ಆದರೆ ಈ ಆರ್ಟ್ ಆಫ್ ಗಿವಿಂಗಲ್ಲಿ ಕೆಲವು ಎಚ್ಚರಿಕೆಯೂ ಕೂಡ ವಹಿಸಬೇಕು. ಬಲಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದಾಗಿರುತ್ತೆ. ಮತ್ತು ಇನ್ನೊಬ್ಬರ ಕಷ್ಟಗಳನ್ನು ನಾವು ನಮ್ಮ ಉದ್ಧಾರಕ್ಕಾಗಿ ಉಪಯೋಗಿಸ್ಕೊಳ್ಳೋಕೆ ಹೋಗಬಾರ್ದು. ನಮ್ಮ ಸೇವೆ ಏನಿರುತ್ತೆ, ನಮ್ಮ ಆರ್ಟ್ ಆಫ್ ಗಿವಿಂಗ್ ಏನಿರುತ್ತೆ, ಅದು ನಿಸ್ವಾರ್ಥತೆಯಿಂದ ಕೂಡಿರಬೇಕಾಗಿರುತ್ತೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಕ್ಕಾಗಿ ಗುರುಪ್ರಸಾದ್ ಮತ್ತು ಅವರ ತಂಡದವರಿಗೆ ಮತ್ತು ಎಲ್ಲ ಸನ್ಮಾನಿತರಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸಿ, ಇಂತಹ ಕಾರ್ಯಕ್ರಮಗಳನ್ನು ಮತ್ತು ಇಂತಹ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲರೂ ಅನುಸರಿಸಿ ನಮ್ಮ ಮುಂದಿನ ಪೀಳಿಗೆಯು ಅನುಸರಿಸಲಿ, ಉತ್ತಮ ಸಮಾಜವನ್ನು, ಉತ್ತಮ ಮನಸ್ಸುಗಳನ್ನು ಕಟ್ಟೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.